ಜನಸೇವೆಯೇ ಜನಾರ್ದನ ಸೇವೆ ಎಂಬ ಧ್ಯೇಯ ವಾಕ್ಯದೊಂದಿಗೆ ನಿಮ್ಮದೇ ಆದ ನಾರಾಯಣ ಸೇವಾ ಸಂಸ್ಥಾನ ಉದಯಪುರ ಕಳೆದ ನಾಲ್ಕು ದಶಕಗಳಿಂದ ಬಡವರು ಮತ್ತು ಅಸಹಾಯಕ ವಿಕಲಚೇತನರಿಗೆ ನಿರಂತರವಾಗಿ ಸೇವೆ ಸಲ್ಲಿಸುತ್ತಿದೆ. ಈ ಸಂಸ್ಥೆಯು ಸೇವೆಯ ದೇವಾಲಯವಾಗಿದ್ದು, ನರರನ್ನು ನಾರಾಯಣ ಎಂದು ಪರಿಗಣಿಸಿ ಎಲ್ಲ ರೀತಿಯ ಸೇವೆಗಳನ್ನು ಉಚಿತವಾಗಿ ನೀಡಲಾಗುತ್ತದೆ. ದಿವ್ಯಾಂಗರ ಸೇವೆಗೆ ಸಂಪೂರ್ಣವಾಗಿ ಬದ್ಧವಾಗಿರುವ ಈ ಸಂಸ್ಥೆಯು ಈ ಬಾರಿ ಜನರಲ್ ಮೋಟಾರ್ಸ್ ಸಹಯೋಗದೊಂದಿಗೆ ಫೆಬ್ರವರಿ ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಬೆಂಗಳೂರಿನಲ್ಲಿ ದಿವ್ಯಾಂಗರ ತಪಾಸಣೆ, ಆಯ್ಕೆ. ಉದಯಪುರದ ನಾರಾಯಣ ಸೇವಾ ಸಂಸ್ಥಾನವು ನಾರಾಯಣ ಅಂಗ ಮತ್ತು ಆಯೋಜಿಸುತ್ತಿದೆ. ಈ ನಿಸ್ವಾರ್ಥ ಸೇವಾ ಭಾವದಲ್ಲಿ ನಿಮ್ಮನ್ನು ತೊಡಗಿಸಿಕೊಳ್ಳುವಂತೆ ನಿಮ್ಮನ್ನು ಹೃತ್ಪೂರ್ವಕವಾಗಿ ಆಹ್ವಾನಿಸುತ್ತೇವೆ. ನಿಮ್ಮ ಕುಟುಂಬದೊಂದಿಗೆ, ವಿಶೇಷವಾಗಿ ಮಕ್ಕಳೊಂದಿಗೆ ಶಿಬಿರಕ್ಕೆ ಬನ್ನಿ ಮತ್ತು ಪೂರ್ಣ ದಿನ ನಾರಾಯಣನಂತೆ ಇವರಿಗೆ ಸೇವೆ ಸಲ್ಲಿಸಿ. ನೀವೇ ನಿಮ್ಮ ಕೈಯಾರೆ ಉಣಿಸಿ, ನೀರು ಮತ್ತು ಚಹಾ ಕುಡಿಸಿ. ನಿಮಗೆ ಸಾಧ್ಯ ಇರುವ ಎಲ್ಲ ರೀತಿಯಲ್ಲಿ ರೋಗಿಗಳಿಗೆ ಸಹಾಯ ಮಾಡಿ. ತನು ಮನ ಧನದಿಂದ ಸಹಾಯ ಮಾಡಿ ಅವರ ಬದುಕಿನ ಹೆಸರಿನಲ್ಲಿ ಒಂದು ದಿನ ನಿಮ್ಮ ಕೈಯಾರೆ ತೋರಿಸಿ ನಿಮ್ಮ ಒಳ್ಳೆಯತನ. ಎರಡು ಸಾವಿರದ ಐದರಂದು ಉದಯಪುರದ ನಾರಾಯಣ ಸೇವಾ ಸಂಸ್ಥಾನವು ಬೆಂಗಳೂರಿನ ಜಯನಗರದ ಎರಡನೇ ಬ್ಲಾಕಿನ ಅಶೋಕ ಸ್ತಂಭದ ಬಳಿಯ ಟಿ ಮರಿಯಪ್ಪ ರಸ್ತೆಯ ಚಂದ್ರಸಾಗರ್ ಕಲ್ಯಾಣ ಮಂಟಪದಲ್ಲಿ ಉಚಿತವಾಗಿ ನಾರಾಯಣ ಅಂಗ ಮತ್ತು ಕ್ಯಾಲಿಪರ್ ಮಾಪನ ಶಿಬಿರವನ್ನು ಆಯೋಜಿಸುತ್ತಿದೆ. ಈ ನಿಸ್ವಾರ್ಥ ಸೇವಾ ಭಾವದಲ್ಲಿ ನಿಮ್ಮನ್ನು ತೊಡಗಿಸಿಕೊಳ್ಳುವಂತೆ ನಿಮ್ಮನ್ನು ಹೃತ್ಪೂರ್ವಕವಾಗಿ ಆಹ್ವಾನಿಸುತ್ತೇವೆ. ನಿಮ್ಮ ಕುಟುಂಬದೊಂದಿಗೆ, ವಿಶೇಷವಾಗಿ ಮಕ್ಕಳೊಂದಿಗೆ ಶಿಬಿರಕ್ಕೆ ಬನ್ನಿ ಮತ್ತು ಪೂರ್ಣ ದಿನ ನಾರಾಯಣನಂತೆ ಇವರಿಗೆ ಸೇವೆ ಸಲ್ಲಿಸಿ. ನೀವೇ ನಿಮ್ಮ ಕೈಯಾರೆ ಉಣಿಸಿ, ನೀರು ಮತ್ತು ಚಹಾ ಕುಡಿಸಿ. ನಿಮಗೆ ಸಾಧ್ಯ ಇರುವ ಎಲ್ಲ ರೀತಿಯಲ್ಲಿ ರೋಗಿಗಳಿಗೆ ಸಹಾಯ ಮಾಡಿ. ತನು ಮನ ಧನದಿಂದ ಸಹಾಯ ಮಾಡಿ ಅವರ ಬದುಕಿನಲ್ಲಿ ಬದಲಾವಣೆ ತನ್ನಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ nine three four one two double zero two double zero, W W W dot Narayan Seva dot O R G.